ನಮಸ್ತೆ friends, welcome to Vishala's kitchen and craft. ನಾನು ವಿಶಾಲ. ಇವತ್ತು ಬ್ಲೌಸ್ ಪೀಸ್ಗಳನ್ನ ಯೂಸ್ ಮಾಡಿಬಿಟ್ಟು ಲಕ್ಷ್ಮಿಗೆ ಪಲ್ಲು ಮತ್ತು ನೆರಿಗೆ ಯಾವ ಥರ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದೇ ಮೊದಲನೇ ಸಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಯಾವ ಥರ ಬ್ಲೌಸ್ ಪೀಸಲ್ಲಿ ನೆರಿಗೆ ಮತ್ತು ಪಲ್ಲು ಮಾಡೋದು ಅಂತಂದೇಳಿ ನೋಡ್ಕೊಂಡು ಬಂದುಬಿಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ಟಾರ್ಟಿಂಗಿಂದ ಈ ಥರ ನೆರಿಗೆಗಳು ಹಾಕ್ಕೊತ ಹೋಗ್ತಾ ಇದ್ದೀನಿ. ನೆರಿಗೆಗಳನ್ನ ಚಿಕ್ಕದಾಗೆ ಹಾಕ್ಕೊಳ್ಳಿ, ತುಂಬ ನೆರಿಗೆಗಳು ಬರುತ್ತೆ ಮತ್ತು ಚೆನ್ನಾಗಿ ಕೂಡ ಕಾಣುತ್ತೆ. ನಾನು ನೋಡಿ ಚಿಕ್ಕದಾಗಿ ನೆರಿಗೆಗಳು ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು 12 ನೆರಿಗೆಗಳು ಬಂದಿದೆ ಇದು. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡ್ಬಿಡಿ. ಕಾರ್ನರ್ಸಲ್ಲಿ ನೆರಿಗೆಗಳನ್ನೆಲ್ಲ ಲೆವೆಲ್ ಆಗಿ ಜೋಡಿಸ್ಕೊಂಡ್ಬಿಟ್ಟು ಇಲ್ಲಿಗೆ ಒಂದು ಕ್ಲಿಪ್ ಹಾಕ್ಕೊತಾ ಇದ್ದೀನಿ. ಸೇಮ್ ಅದೇ ಥರನೇ ಈ ಕಾರ್ನರ್ಗೂ ಕೂಡ ನೆರಿಗೆಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಕ್ಲಿಪ್ಪು ಇಲ್ಲ ಪಿನ್ನು ಯಾವ್ದು ಅವೈಲಬಲ್ ಇರುತ್ತೋ ನಿಮ್ಮ ಹತ್ರ ಅದನ್ನು ಹಾಕ್ಕೊಂಡ್ಬಿಡಿ. ಕಾರ್ನರ್ಸು ರೆಡಿಯಾಗಿದೆ. ಸೆಂಟರಲ್ಲಿ ಕೂಡ ಒಂದು ಪಿನ್ ಹಾಕ್ಕೊಂಡ್ಬಿಡಿ. ನಾನಿಲ್ಲಿ ಕ್ಲಿಪ್ಪೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಬ್ಲೌಸ್ ಪೀಸ್ ಏನಿದೆಯೋ ಇದು ರೆಡಿಯಾಗಿದೆ. ಇನ್ನೊಂದು ಬ್ಲೌಸ್ ಪೀಸ್ ಕೂಡ ನಾವು ಇದೇ ಥರನೇ ರೆಡಿ ಮಾಡ್ಕೊಬೇಕಾಗುತ್ತೆ. ಆ ಬ್ಲೌಸ್ ಪೀಸ್ ಏನಿದೆಯೋ ಅದಕ್ಕೆ ಆಪೋಸಿಟ್ ಕಲರಾಗಿ ನಾನು ಇದನ್ನು ತೊಗೊಂಡಿದ್ದೀನಿ. ಸೇಮ್ ಸ್ಟಾರ್ಟಿಂಗಿಂದ ಎಂಡ್ ತನಕ ಈ ಥರನೇ ನೆರಿಗೆಗಳು ಚಿಕ್ಕದಾಗಿ ಮಾಡ್ಕೊಂಡ್ಬಿಟ್ಟು ಎರಡು ಕಾರ್ನರ್ಸ್ಗೂ ಕ್ಲಿಪ್ಪುಗಳು ಹಾಕ್ಕೊಂಡು ಮತ್ತು ಸೆಂಟರಲ್ಲಿ ಕೂಡ ನಾನು ಕ್ಲಿಪ್ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೀನಿ ಇದನ್ನು. ಈಗ ಎರಡು ಬ್ಲೌಸ್ ಪೀಸುಗಳು ರೆಡಿಯಾಗಿದೆ. ಈಗ ಕಳಸ ಯಾವ ಥರ ರೆಡಿ ಮಾಡ್ಕೊಬೇಕು ಅಂತ ಹೇಳ್ಕೊಡ್ತೀನಿ. ಇಲ್ಲಿ ನಾನು ಎರಡು ಚಂಬುಗಳನ್ನ ತೊಗೊಂಡಿದ್ದೀನಿ. ಒಂದು ಚೊಂಬಿಗೆ ನಾನು ಸ್ಟಿಕ್ನ ಈ ಥರ ಥ್ರೆಡ್ಡಲ್ಲಿ ಕಟ್ಕೊತಾ ಇದ್ದೀನಿ. ಸ್ಟಿಕ್ಕು ತುಂಬ ದೊಡ್ಡದೇನು ಬೇಕಾಗಲ್ಲ, ಮೀಡಿಯಮ್ ಸೈಜ್ ಸ್ಟಿಕ್ನೇ ತೊಗೊಳ್ಳಿ. ಯಾಕೆ ಅಂತಂದರೆ ನಾವು ಮಾಡ್ತಿರೋ ಲಕ್ಷ್ಮೀಲಿ ಚಿಕ್ಕದು. ನೀಟಾಗಿ ಈ ಥರ ಕಟ್ಕೊಂಡ್ಬಿಡಿ. ಸ್ಟಿಕ್ ಇಲ್ಲ ಸ್ಕೇಲ್ ಯಾವುದಾದ್ರೂ ಕಟ್ಕೊಂಡ್ರೆ ನಡೆಯುತ್ತೆ. ಇನ್ನೊಂದು ಚೊಂಬಿಗೆ ಬಂದುಬಿಟ್ಟು ಈ ಥರ ಡಬಲ್ ಸೈಡ್ ಸೆಲ್ಲೋ ಟೇಪ್ ಹಾಕ್ಬಿಟ್ಟು ಆ ಚೊಂಬನ್ನ ಇದ್ರ ಮೇಲೆ ನಾನು ಕೂರಿಸ್ಕೊತಾ ಇದ್ದೀನಿ. ಎರಡು ಚೊಂಬಿಗೂ ನಾನು ಅಕ್ಕಿ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನೋಡಿ, ಇದು ರೆಡಿಯಾಗಿದೆ.
ಈಗ ಇದಕ್ಕೆ ಯಾವ ಥರ ಉಡ್ಸೋದು ಅಂತ ನೋಡ್ಕೊಂಡು ಬರೋಣ. ನೋಡಿ, ಸ್ಟಿಕ್ ಕೆಳಗಡೆಯಿಂದ ಈ ಥರ ಬ್ಲೌಸ್ ಪೀಸ್ನ ತಗೊಳ್ಳಿ. ಎರಡೂ ಲೆವೆಲ್ಲಾಗಿ ನೀಟಾಗಿ ಜೋಡಿಸ್ಕೊಂಡ್ಬಿಟ್ಟು ಎರಡೂ ಕಾರ್ನರ್ಸ್ನು ಸೇರಿಸ್ಬಿಟ್ಟು ಎಲ್ಲ ನೆರಿಗೆಗಳು ನೀಟಾಗಿ ಬರೋ ಥರ ನೋಡ್ಕೊಳ್ಳಿ. ಸೇರಿಸ್ಬಿಟ್ಟು ಈ ಥರ ಒಂದು ಪಿನ್ ಹಾಕ್ಕೊಳ್ಳಿ. ಸ್ವಲ್ಪ ಪಿನ್ ದೊಡ್ಡದೇ ತಗೊಳ್ಳಿ, ಯಾಕೆ ಅಂತಂದರೆ ನೆರಿಗೆಗಳೆಲ್ಲ ಸೇರ್ಕೊಳ್ಬೇಕಾಗುತ್ತೆ. ಈಗ ಕ್ಲಿಪ್ಸ್ನ ರಿಮೂವ್ ಮಾಡಿಬಿಟ್ಟು ಕೆಳಗಡೆ ಕೂಡ ಎರಡು ಕಾರ್ನರ್ಸ್ನು ಸೇರಿಸ್ಬಿಟ್ಟು ಒಂದು ಪಿನ್ ಹಾಕ್ಬಿಟ್ಟು ಇಲ್ಲಿ ಕೂಡ ಸೆಕ್ಯೂರ್ ಮಾಡ್ಕೊಳ್ಳೋಣ. ಒಳಗಡೆಯಿಂದ ಹಾಕ್ಕೊಳ್ಳೋಣ, ಹಂಗಾದರೆ ಪಿನ್ ಕಾಣಿಸೋದಿಲ್ಲ. ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಳ್ಳಿ. ಸ್ಪ್ರೆಡ್ ಮಾಡಿದರೆ ನೀಟಾಗಿ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ಲಕ್ಷ್ಮಿ. ಈಗ ಈ ಬ್ಲೌಸ್ ಪೀಸ್ ಏನಿದೆಯೋ ಇದು ರೆಡಿಯಾಗಿದೆ. ಇನ್ನೊಂದು ಬ್ಲೌಸ್ ಪೀಸಲ್ಲಿ ಯಾವ ಥರ ರೆಡಿ ಮಾಡ್ಕೊಬೇಕು ಅಂತ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಬ್ಯಾಕ್ ಸೈಡ್ ಇಲ್ಲಿ ಕ್ಲಿಪ್ ಹಾಕ್ಕೊಂಡಿದ್ವಲ್ಲ, ಅದನ್ನು ರಿಮೂವ್ ಮಾಡಿಬಿಟ್ಟು ಲಕ್ಷ್ಮಿ ಮುಖಪದ್ಮನ ಕೂರಿಸ್ಕೊತಾ ಇದ್ದೀನಿ. ಈಗ ಇನ್ನೊಂದು ಬ್ಲೌಸ್ ಪೀಸ್ನ ತೊಗೊಂಡ್ಬಿಟ್ಟು ನಾವು ಸ್ಟಿಕ್ ಕೆಳಗಡೆಯಿಂದ ಒಂದು ಬ್ಲೌಸ್ ಪೀಸ್ ಹಾಕ್ಕೊಂಡಿದ್ವಲ್ಲ, ಈಗ ಸ್ಟಿಕ್ ಮೇಲಿಂದ ನೋಡಿ ಈ ಥರ ಹಾಕ್ಕೊಂಡ್ಬಿಟ್ಟು ಬ್ಲೌಸ್ ಪೀಸ್ನ ರೈಟ್ ಸೈಡ್ ಇರೋದು ಲೆಫ್ಟ್ ಸೈಡ್ಗೆ, ಲೆಫ್ಟ್ ಇರೋದು ರೈಟ್ ಸೈಡ್ಗೆ ಈ ಥರ ಕ್ಲಾತ್ನ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ನೀಟಾಗಿ ನೆರಿಗೆಗಳನ್ನ ಜೋಡಿಸ್ಕೊಂಡ್ಬಿಟ್ಟು ಸೈಡ್ಗೆ ನೀಟಾಗಿ ಅಂದ್ಕೊಂಡು ಕ್ಲಿಪ್ಸ್ ಏನು ಹಾಕಿದ್ದೀವಲ್ಲ ಅವನ್ನ ರಿಮೂವ್ ಮಾಡಿಬಿಡೋಣ. ಈಗ ಇದು ಸರಿದಿಲ್ದಿರೋ ಥರ ಏನಾದರೂ ಲೇಸು ಇಲ್ಲ ಪಟ್ಟಿ ಕಟ್ಕೊಂಡ್ಬಿಡಿ. ಇಲ್ಲಿ ನಾನು ಪಟ್ಟಿ ಕಟ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕೂತಿದೆ. ನೆರಿಗೆಗಳು ಕೂಡ ಚಿಕ್ಕದಾಗಿ ಹಾಕ್ಕೊಂಡಿರೋದ್ರಿಂದ ಸ್ಪ್ರೆಡ್ ಆಗಿದೆ ನೀಟಾಗಿ. ಈಗ ಇದು ರೆಡಿಯಾಗಿದೆ. ಈಗ ಚಿಕ್ಕದಾಗಿ ಎರಡು ಸರಗಳನ್ನ ಹಾಕ್ಕೊತಾ ಇದ್ದೀನಿ. ನಮಗೆ ಸೀರೆ ಉಡ್ಸೋದಕ್ಕೆ ತುಂಬ ಟೈಮ್ ಇಲ್ಲ ಅಂತಂದಾಗ ಈ ಥರ ಬ್ಲೌಸ್ ಪೀಸಲ್ಲಿ ಈಸಿಯಾಗಿ ನಾವು ರೆಡಿ ಮಾಡ್ಕೋಬೋದು. ನನ್ನ ಚಾನಲಲ್ಲಿ ಸ್ಯಾರಿ ಡ್ರೇಪಿಂಗು ಮತ್ತು ಬ್ಲೌಸ್ ಪೀಸಲ್ಲಿ ಮಾಡೋದು ತುಂಬ ಥರ ಇದೆ. ಒಂದು 10-12 ಥರನೇ ನಾನು ನನ್ನ ಚಾನಲಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಯಾರಾದರೂ ನೋಡಬೇಕು ಅಂತೇಳಿದರೆ ನನ್ನ ಚಾನಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ. ಈ ಥರ ಸ್ಟಿಕ್ ಕಾಣ್ದಿಲ್ದಿರೋ ಥರ ಬಳೆಗಳು ಹಾಕ್ಕೊಂಡ್ಬಿಟ್ಟು ಮತ್ತು ಒಂದು ಹಾರ ಹಾಕ್ಕೊತಾ ಇದ್ದೀನಿ. ನೋಡಿ, ಕಮ್ಮಿ ಟೈಮಲ್ಲಿ ತುಂಬ ಚೆನ್ನಾಗಿ ನಾವು ಈ ಥರ ಲಕ್ಷ್ಮಿನ ರೆಡಿ ಮಾಡ್ಕೋಬೋದು. ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಈ ಥರ ನಾನು ದೀಪಗಳನ್ನ ಹಚ್ಬಿಟ್ಟಿಡ್ತಾ ಇದ್ದೀನಿ. ನಿಮಗಿಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡೋದು ಮರಿಬೇಡಿ. Thank you for watching.